ನಮ್ಮ ಮೈಸೂರಿಗೆ ಸ್ವಚ್ಛತೆ ಅನ್ನೋ ರ್ಯಾಂಕಿಂಗ್ ಬರ್ತಾ ಇದೆ ಅಂದರೆ ಅದು ನಿಮ್ಗಳ ಮೂಲಕನೇ ಅಲ್ವಾ?
ಹೌದು ಸರ್.
ನಾವು ಯಾಕಪ್ಪ ರಸ್ತೆ ಕ್ಲೀನ್ ಮಾಡಬೇಕು, ಏನಾರು ಒಂದು ಗಲಾಟೆ ಐತಿ, ಇವ್ರಿಗೆ ಸ್ಯಾಲ್ರಿ ಹಾಕಿಲ್ಲ, ಏನೋ ನಮಗೆ ಜನಗಳು ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ ಅಂತ ಒಂದು ವಾರ ರಜಾ ಕೂತ್ರು ಇವರು, ಏನು ಕತೆ ನೋಡಿದ್ದೀನಿ. ಏಯ್ ಅವ್ರು ಕಸದವ್ರು ಬರ್ತಾರೆ, ಅವ್ರಿಗೆ ದಿಮಾಕ್ ಜಾಸ್ತಿ ಕೊಟ್ಟರೆ ತಗೊಂಡೋಗಲ್ಲ, ಏನಕ್ಕೆ ಹೇಳ್ತಾರೆ ಆ ಥರ?
ಹೌದು ಸರ್,
ನಿಮಗೆ ಆ ವಾಸನೆಲೂ ಕೂಡ ನಿಮ್ಗೆ ಆ ಕೆಲಸ ಮಾಡೋಕ್ಕೆ ಈ ಮೋಟಿವೇಶನ್ ಅಂದರೆ ನಿಮ್ಗೊಂದು ಉತ್ತೇಜನ ಏನು ಕೊಡುತ್ತೆ ಅಂಥ ಕಸಗಳನ್ನ ಹೆಕ್ಕಬೇಕು ಅಂದರೆ?
ಮಾಡ್ತೀವಿ ಸರ್. ಹ್ಞೂ
ಎಲ್ರಿಗೂ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ನಾನಿವತ್ತು ಬೆಳಬೆಳಗ್ಗೆ ಎದ್ಬಿಟ್ಟು ಒಂದಷ್ಟು ಸೂಪರ್ ಹೀರೋಗಳನ್ನ ಮಾತಾಡ್ಸ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರು ಆ ಸೂಪರ್ ಹೀರೋಗಳು ಅಂದರೆ ನಮ್ಮ ದೇಶದ ಸ್ಥಳೀಯ ಸೈನಿಕರು, ಅಂದರೆ ನಮ್ಮ ಪೌರ ಕಾರ್ಮಿಕರನ್ನ ಮಾತಾಡ್ಸ್ಕೊಬರೋಣ ಅಂತ. ಹೇಗಿರುತ್ತೆ ಅವ್ರ ಜೀವನ, ದಿನಚರಿ ಹೇಗೆ ಶುರು ಆಗುತ್ತೆ, ಅವ್ರನ್ನ ಒಂದು ಎರಡು ಪ್ರಶ್ನೆಗಳು ಕೇಳೋಣ, ಅವ್ರ ಜೊತೆ ಸ್ವಲ್ಪ ಬೆರೆಯೋಣ ಅಂತ ನಾನು ಇವತ್ತು ಹೋಗ್ತಾ ಇದ್ದೀನಿ. ಏನಿಲ್ಲ, ಅವ್ರು ಪಡ್ತಿರೋ ಕಷ್ಟಗಳೇನು, ಯಾವೆಲ್ಲ ರೀತಿ ಅವ್ರು ಕೆಲಸ ಮಾಡ್ತಾರೆ, ಜನಗಳು ಅವ್ರ ಜೊತೆ ಹೇಗೆ ಸ್ಪಂದನೆ ಮಾಡ್ತಾರೆ, ಅದನ್ನೆಲ್ಲ ಅವ್ರ ಬಾಯಲ್ಲೇ ಕೇಳೋಣ ಅಂತ ಒಂದು ನಾಲ್ಕೈದು ಪ್ರಶ್ನೆ ಕೇಳಬೇಕಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಏನಿಲ್ಲ, ಯಾಕಂದರೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅವ್ರಿಗೂ, ನನಗೂ ಕೂಡ ಕೆಲಸ ಇದೆ. ಅವ್ರನ್ನ ಇಂಟರ್ವ್ಯೂ ಮಾಡಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಬೆರೆತು ಹೇಗೆಲ್ಲ ಮಾತಾಡ್ತಾರೆ ನೋಡ್ಕೊಂಬರೋಣ. ಬನ್ನಿ ನೋಡೋಣ, ಅಲ್ಲೇ ನಿಮಗೆ ಇಂಟ್ರಡಕ್ಷನ್ ಕೊಡ್ತೀನಿ, ಬನ್ನಿ. ಎಲ್ಲರಿಗೂ ನಮಸ್ಕಾರ, Yellaranthalla E Shetty YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿರೋದು ನಮ್ಮ ಸೈನಿಕರನ್ನ ಮಾತಾಡ್ಸೋಕ್ಕೆ. ಯಾವ ಸೈನಿಕರು ಅಂತ ಗೊತ್ತಾ? ನಾನು ಯಾವಾಗಲೂ ಒಂದ್ಸರಿ ಹೇಳಿದ್ದೆ, ದೇಶದ ಭದ್ರತೆಗೆ ಇರುವ ಆ ಸೈನಿಕರು ಹೇಗೋ, ದೇಶದ ಸ್ವಚ್ಛತೆ ಇರುವ ಈ ನಮ್ಮ ಸೈನಿಕರು, ನಮ್ಮ ಸ್ಥಳೀಯ ಸೈನಿಕರು, ಅವರೇ ನಮ್ಮ ಪೌರ ಕಾರ್ಮಿಕರು ಅಂತ. ನಾನು ಯಾಕೆ ಇವತ್ತು ಇವ್ರನ್ನ ಮಾತಾಡ್ಸಿದ್ದೀನಿ ಅಂದರೆ, ಎಷ್ಟೋ ಜನ ಸಾರ್ವಜನಿಕರಿಗೆ, ಒಬ್ಬ <coughs> ಕಾಮನ್ ನಾಗರಿಕನಿಗೆ ಇರಬೇಕಾದಂಥ ಸೆನ್ಸ್ ಏನಂದರೆ, ಕಸ ಹಾಕಬಾರ್ದು, ಕಸನ ಅಲ್ಲಲ್ಲಿ ಬಿಸಾಡಬಾರ್ದು. ಇವ್ರನ್ನೆಲ್ಲ ಏನಂತ ತಿಳ್ಕೊಂಡಿದ್ದಾರೆ ಅಂದರೆ ಜನಗಳು, ನಾನು ನೋಡ್ದಂಗೆ ನಿಮ್ಮೆಲ್ರಿಗೂ, ಏ ಕಸದವ್ರು ಬರ್ತಾರೆ, ಏ ಕಸದವ್ರು ತರ್ತಾರೆ. ಕಸದವ್ರು ಅಂದರೆ ಯಾರು, ಕಸದವ್ರು ಅಂದರೆ ಹೇಗಿರ್ತಾರೆ? ಆ್ಯಕ್ಚುಲಿ ಇವ್ರನ್ನೆಲ್ಲ ಯಾರನ್ನೂ ಕಸದವ್ರು ಅನ್ಬಾರ್ದು, ಇವರು ಕಸನ ಸ್ವಚ್ಛ ಮಾಡೋರು. ಕಸ ಹಾಕೋನ್ನ ಕಸದವ್ರು ಅಂತ ಅನ್ಬೇಕೇ ಹೊರತು ಕಸನ ಸ್ವಚ್ಛ ಮಾಡೋರ್ನೆಲ್ಲ ಒಂದು ಉದ್ದೇಶದಿಂದ ನಾನು ಇವತ್ತು ಇವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ ಅವ್ರನ್ನ ಕೇಳೋಣ, ಯಾವ್ಯಾವೆಲ್ಲ ರೀತಿ ಅವ್ರು ಕಷ್ಟ ಅನುಭವಿಸ್ತಾರೆ, ಯಾವ ರೀತಿ ನಡೆಯುತ್ತೆ ಪ್ರೊಸೆಸ್ಸು, ಬೆಳಿಗ್ಗಿಂದ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಸೇರ್ತಾರೆ ಎಲ್ಲ ಕೇಳೋಣ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರೇನಂದ್ರೆ?
ನಮಸ್ಕಾರ. ಕುಪ್ಪಮ್ಮ ಸರ್.
ಕುಪ್ಪಮ್ಮ. ನನಗೆ ಒಂದು ಬೇಸಿಕ್ ಸೆನ್ಸ್ ಏನು ಬೇಕು ಅಂದರೆ, ನಿಮ್ಮಿಂದ ಜನ ನಿಮ್ಮ ಜೊತೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅಂದರೆ, ನೀವು ಒಂದು ಕಡೆ ಹೋದಾಗ ಕಸನ ಕಲೆಕ್ಟ್ ಮಾಡೋಕ್ಕಂತ ಹೋಗ್ತೀರಾ, ರಿಯಾಕ್ಷನ್ ಹೇಗೆ ಕೊಡ್ತಾರೆ, ಅವರಿಂದ ನಿಮ್ಗೇನಾದ್ರು ಅವಮಾನಗಳಾಗುತ್ತಾ, ಅಥವಾ ಅವ್ರು ನಿಮ್ಮನ್ನು ತುಚ್ಛವಾಗಿ ನೋಡ್ತಾರಾ, ಅಥವಾ ನಿಮ್ಮ ಇಲ್ಲಪ್ಪ ನಮ್ಮಂತೆ ಅವರು ನಾಗರಿಕರು ಅನ್ನೋ ಥರ ನೋಡ್ತಾರಾ ಅಂತ ಬೇಕು.
ಕೆಲವರು ಚೆನ್ನಾಗಿ ನೋಡ್ಕೋತಾರೆ ಸರ್, ಕೆಲವರು ಏನು ಪ್ರಯತ್ನ ಮಾಡಲ್ಲ, ಕೆಲವ್ರದ್ದು ಡಬ್ಬ ಕೈಗೆ ಕೊಡಲ್ಲ, ಆಮೇಲೆ ಮುಟ್ಸ್ಕೊಳ್ಳಲ್ಲ, ದೂರದಿಂದ ಹಾಕ್ತಾರೆ.
ಓಕೆ,
ಹಾಂ, ಕೆಲವರೆಲ್ಲ ಪರವಾಗಿಲ್ಲ ಸರ್, ಚೆನ್ನಾಗಿ ಕೊಡ್ತಾರೆ, ಏನು ತೊಂದರೆ ಏನಿಲ್ಲ ಸರ್.
ಹೌದಾ?
ಆಮೇಲೆ ಕಸಗಳು ಅಂದರೆ ನಾವು ದಿನ ಕ್ಲೀನ್ ಮಾಡಿರ್ತೀವಿ, ತಂದು ಅಲ್ಲಿಗೆ ಹಾಕ್ಬೇಡಿ ಅಂದ್ರೂ ಅಲ್ಲೇ ಎಸಿತಾರೆ. ಮನೆ ಮುಂದೆ ರೆಗ್ಯುಲರಾಗಿ ಗಾಡಿ ಹೋಯ್ತಾ ಇರುತ್ತೆ, ಎಲ್ಲ ಮನೆ ಮುಂದೆ ಆಟೋಗಳು ಹೋಯ್ತಾ ಇರುತ್ತೆ. ಮನೆ ನಾವೇ ತಗೊಳ್ತೀವಿ ಕೊಡಿ ಹಂಗಂತ ಹೇಳಿದ್ರು ಕೇಳಲ್ಲ ಜನಗಳು. ರೋಡಲ್ಲಿ ಮಾತ್ರ ನಮ್ಮ ಅಲ್ಲಿಗೆ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕಂತ ತುಂಬ ಕಾರಣಗಳು ಹೇಳ್ತಾರೆ ಸರ್. ನಾವು ಮನೆ ಮುಂದೆ ಮಡಗಿ ಡಬ್ಬದಲ್ಲಿ ಹಾಕಿ ಗೇಟ್ ಹತ್ರನೇ ಇಟ್ಬಿಡಿ, ನಾವು ತಗೊಳ್ತೀವಿ ಅಂದ್ರೂ ಕೇಳಲ್ಲ. ನಾವು ಡಿವೈಡ್ ಮಾಡೋಕ್ಕಾಗಲ್ಲ ಕಸನ ಅಂದ್ಬಿಟ್ಟು.
ಅಂದರೆ ನಿಮಗೆ ಮುಖ್ಯವಾಗಿ ನೀವು ಕಸನ ಕಲೆಕ್ಟ್ ಮಾಡ್ಬೇಕಾದ್ರೆ ನೀವು ಬೇಸಿಕ್ಕಾಗಿ ನಮಗೆ ಈ ಥರ ಬೇಕು, ಇಷ್ಟು ಕೊಟ್ಟರೆ ನಾವು ತಗೋತೀವಿ ಅನ್ನೋ ನಿಮ್ಮ ರಿಕ್ವೈರ್ಮೆಂಟ್ ಏನು, ಒಂದು ಹಸಿ ಕಸ, ಒಂದು ಒಣ ಕಸ, ಇವೆರಡನ್ನ ಡಿವೈಡ್ ಮಾಡಿಕೊಡಿ ಅಂತ ಅಷ್ಟೇ ಕೇಳೋದು, ಅಷ್ಟೇ ಅಲ್ವಾ?
ಹ್ಞೂ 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 ಹೌದು ಸರ್. ಹಾಂ,
ಈಗ ನಾನು ಒಂದಷ್ಟು ಜನ ನೋಡಿದ್ದೀನಿ, ಏಯ್ ಅವ್ರು ಕಸದವ್ರು ಬರ್ತಾರೆ, ಅವ್ರಿಗೆ ದಿಮಾಕ್ ಜಾಸ್ತಿ ಕೊಟ್ಟರೆ ತಗೊಂಡೋಗಲ್ಲ, ಏನಕ್ಕೆ ಹೇಳ್ತಾರೆ ಆ ಥರ?
ಹೌದು ಸರ್. ಅದೇ ಮಿಕ್ಸಿಂಗ್ ಕೊಡ್ತಾರಲ್ಲ, ಡಿವೈಡ್ ಮಾಡಲ್ಲ.
ಹ್ಞೂ,
ಹೇಳ್ತೀವಿ ನಾವು ಎರಡನೇ ಸತಿ ಮೂರನೇ ಸತಿ ನಮಗೂ ಸ್ವಲ್ಪ ಕೋಪ ಬಂದ್ಬಿಡುತ್ತೆ.
ಹೌದು,
ಮಾಡಿ ಅಂತ ಹೇಳಿದ್ರೆ ಅದನ್ನ ಅವ್ರು ಇನ್ನೂ ರೇಸ್ ಮಾಡಿ ನಮ್ಮ ಮೇಲೆ ಕೋಪಕ್ಕೆ ಬೀಳ್ತಾರೆ.
ಓಕೆ,
ಯಾಕೆ ಮಾಡಬೇಕು, ನೀವು ಸಂಬಳಗಳು ತಗೊಳಲ್ವಾ, ನೀವು ಮಾಡಿ ಹಂಗಂತ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ ಸರ್.
ಹ್ಞೂ, ಓಕೆ. ಸೊ
ಹಾಂ, ನಮ್ಗೆ ಕೋಪ ಬರುತ್ತೆ. ನಾವು ದಿನ ದಿನ ಇವಾಗೆಲ್ಲ ಮನೆಗಳವರು ಮಾಡ್ಕೊಳ್ತಾರೆ, ನೀವು ಮಾಡಿ ಹಂಗಂದ್ರೆ ನಾವು ಮಾಡಲ್ಲ, ನೀವೇನು ಬಂದಿದ್ದೀರ ಮಾಡಿ ನೀವೇ ಹಂಗಂತ ನಾವು ಅವ್ರಿಗೆ ಹೇಳ್ತೀವಿ. ಅದಿರ್ಕೊಳ್ಳ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತ ಅವ್ರು ನಮ್ಮ ಮೇಲೆ ಇದು ಮಾಡ್ತಾರೆ ಸರ್.
ನಾನು ಅದೇ ಎಷ್ಟೋ ಜನರು, ನಾನು ಕೋವಿಡ್ ಸಂದರ್ಭದಲ್ಲಿ ಏನು ನೋಡಿರೋದಂದರೆ, ಕಸನ ಕಲೆಕ್ಟ್ ಮಾಡೋಕ್ಕೆ ಹೋದಾಗ ನಿಮಗೆ ಒಂದು ಮನೆ ಹತ್ರ ಬಿಟ್ಕೊಳ್ಳೋದಾಗಲಿ ಈ ಥರ ಮಾಡ್ತಾ ಇರಲಿಲ್ಲ. ಆ ರೀತಿ ಮಾಡಿದಾಗ ನಿಮ್ಗೆ ಯಾವ ರೀತಿ ಅನಿಸುತ್ತೆ ಅಂದರೆ ತುಂಬ ಬೇಜಾರು ಖಂಡಿತವಾಗ್ಲೂ ಆಗಲೇಬೇಕಾದ. ಯಾಕಂದ್ರೆ ಪ್ರತಿಯೊಬ್ಬ ಈ ದೇಶದ ಪ್ರಜೆ ಏನಿದ್ದಾನೆ ಎಲ್ಲರಂತೆ ಸಾಮಾನ್ಯನುಗಳು. ನೀವು ಒಬ್ರು ಸಾಮಾನ್ಯ ಪ್ರಜೆ, ನಾವು ಸಾಮಾನ್ಯ ಪ್ರಜೆ, ಮನುಷ್ಯರು. ಕೊನೆಗೆ ಬರೋದೇ ಮನುಷ್ಯರು. ಈ ಕಸದವ್ರು ಮುಟ್ಟಬಾರ್ದು. ಆ್ಯಕ್ಚುಲಿ ನಾ ಯಾವಾಗಲೇ ಹೇಳಿದೆ, ಕಸದವರು ಅಂದರೆ ಕಸನ ಕ್ಲೀನ್ ಮಾಡೋರ್ನ ಕಸದವ್ರು ಅನ್ಬಾರ್ದು, ಯಾರು ಕಸ ಹಾಕ್ತಾನಲ್ಲ ಅವನ್ನ ಕಸದವನು ಅಂತ ಹೇಳ್ಬೇಕು.
ಹೌದು ಸರ್. ಹ್ಞೂ ಹಾಂ, ಹೌದು ಸರ್.
ಅದಕ್ಕೆ ನಾನು ಇಷ್ಟು ರೆಸ್ಪೆಕ್ಟೆಡ್. ನಾನು ಯಾವಾಗಲೂ ಪೌರ ಕಾರ್ಮಿಕರ ಬಗ್ಗೆ ಅವಾಗಲೂ ಒಂದ್ಸರಿ ಮಾತಾಡಿದ್ದೆ, ಕಸದವರು ಅಂದರೆ ಕಸ ಹಾಕೋನೇ ಹೊರತು ಕಸನ ಕ್ಲೀನ್ ಮಾಡೋರು ಅವರು ನಮ್ಮ ಸೈನಿಕರು. ದೇಶದ ಭದ್ರತೆಗೆ ಯಾಕೆ ಸೈನಿಕರಿದ್ದಾರೋ ಸ್ವಚ್ಛತೆಗೆ ಈ ಸೈನಿಕರಿದ್ದಾರೆ ಅನ್ನೋ ಒಂದು ದೃಷ್ಟಿಯಿಂದ ವಿಡಿಯೋ ಮಾಡಿದ್ದು. ಇಲ್ಲಿ ನಿಮ್ಮನ್ನ ದಿನಚರಿ ಹೇಗೆ? ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ತೀರಾ?
6 ಗಂಟೆಗೆ ಬಂದ್ಬಿಡ್ತೀವಿ ಸರ್. 6 ಗಂಟೆಗೆ ಬರ್ತೀವಿ, 2 ಗಂಟೆ ಗಂಟ ಇರ್ತೀವಿ ಸರ್.
6 ಗಂಟೆಗೆ. 2 ಗಂಟೆ ತನಕ ಅಂದರೆ?
2 ಗಂಟೆ ಗಂಟ. ಬುಧವಾರ ಭಾನುವಾರ ಹಾಫ್ ಡೇ ಇದೆ, 11 ಗಂಟೆ ಗಂಟ.
ಓಕೆ,
ಹಾಂ, ಬಾಕಿ ದಿನ 2 ಗಂಟೆ ಗಂಟ ಸರ್.
2 ಗಂಟೆ ತನಕ.
ಹ್ಞೂ,
ಅಂದರೆ ನಾನು ಕೆಲವ್ರು ನೋಡಿದೆ, ಕೆಲವರು ನೈಟು ಕೆಲಸ ಮಾಡ್ತಿರ್ತಾರೆ,
ಅದು ಶಿಫ್ಟಿಂಗ್ ಬೀಳುತ್ತೆ ಸರ್ ಸಿಟಿ ಕಡೆ ಎಲ್ಲ.
ಶಿಫ್ಟಿಂಗ್.
ನಮ್ಗೆ ಈ ಕಡೆ ಎಲ್ಲ ಬೆಳಿಗ್ಗೆ 6 ಗಂಟೆಯಿಂದ 2 ಗಂಟೆ ಗಂಟ.
ಹೌದಾ? ಆಮೇಲೆ
ಮನೆ 5 ಕಾಲು ಬಿಡ್ತೀವಿ ಸರ್.
5:45.
5:45, 5:30.
5:30 5:45 ಬಿಡ್ತಾರೆ.
ಓಕೆ ಓಕೆ. ನಾನು ಇದು ಪ್ರತಿನಿತ್ಯ ನಡೆಯುವಂಥ ಒಂದು ಕಾರ್ಯ. ನೀವು ದಿನ ಕಸ ಕಲೆಕ್ಟ್ ಮಾಡ್ತಿರ್ತೀರ, ಆದ್ರೂ ಕಸ ಇರುತ್ತೆ.
ಹ್ಞೂ ಹೌದು ಸರ್, ಇರುತ್ತೆ ಸರ್.
ಅದು ಹೇಗಿರುತ್ತೆ, ಯಾಕಿರುತ್ತೆ?
ಅವ್ರು ತಯಾರಿಸೋದು, ಅವರು ಇದು ಮಾಡೋದು.
ಅವ್ರು ಊರ್ಗ್ ಹೊಂಟೋಯ್ತಾರಲ್ಲ ಸರ್, ಅವಾಗ ಇಟ್ಟಿರ್ತಾರೆ ಅವರು.
ಎಷ್ಟು ಕಲೆಕ್ಟ್ ಮಾಡಿದ್ರು ಅಷ್ಟೇ ಕಸ ಮತ್ತೆ ನೆಕ್ಸ್ಟ್ ಡೇ ಕಲೆಕ್ಟ್ ಆಗುತ್ತೆ ಅಂದ್ರೆ ನೀವು ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಇಷ್ಟು ಕಸ ಕಲೆಕ್ಟ್ ಆಗ್ತಾನೆ ಇದೆ ನಮ್ಗೆ ಅಂದ್ರೆ.
ನಮ್ಗೆ ಎಷ್ಟಿದ್ರು ಏನಿಲ್ಲ ಸರ್, ಅದೇನು ತೊಂದರೆ ಇಲ್ಲ ಸರ್. ನಾವು ಇವಾಗ ಎಷ್ಟು ಕಸ ಇದ್ರೂ ತಗೊಂಡು ಹೋಗ್ಲೇಬೇಕು, ನಮ್ಮ ರೆಗ್ಯುಲರ್ ಕೆಲಸನೇ ಅದು.
ಹ್ಮ್
ಏನಂದ್ರೆ ನಮಗೆ ಪ್ಯಾಡ್ಗಳು ಮತ್ತು ಈ ಪ್ಯಾಂಪರ್ಸ್ಗಳೆಲ್ಲ ಒಟ್ಟಿಗೆ ಹಾಕ್ಬಿಡ್ತಾರೆ ಒಬ್ಬೊಬ್ರು, ಕೆಲವರು ಒಟ್ಟಿಗೆ ಅದನ್ನ ಬೇರೆ ಬೇರೆ ಮಾಡಿಕೊಟ್ರೆ ನಮಗೇನು ಬೇಜಾರಿಲ್ಲ ಸರ್, ತಗೊಂಡೋಗ್ತೀವಿ, ಅದಕ್ಕೇನೂ ಇಲ್ಲ. ಎಲ್ಲ ಒಟ್ಟಿಗೆ ಹಾಕಿ ಕೊಡ್ತಾರೆ. ಇದನ್ನೆಲ್ಲ ಬೇರೆ ತೆಗೀರಿ ಅಂದ್ರೂ ಎಷ್ಟು ಹೇಳಿದ್ರು ಕೇಳಲ್ಲ ಅವ್ರು. ನಮ್ಮ ಮೇಲೇನೆ ಜಬರ್ದಸ್ತಿ ಮಾತುಗಳು ಜಾಸ್ತಿ ಬರ್ತದೆ ಸರ್.
ಅದು ಪೇಪರ್ ಆಗಿ ಇದು ಮಾಡಲ್ಲ, ಫೋಲ್ಡ್ ಮಾಡಲ್ಲ, ಹಂಗೆ
ಹ್ಞೂ ಹಾಂ
ಹ್ಮ್ ಹ್ಮ್ ಹ್ಮ್
ತೆಗ್ದಿರ್ತಾರೆ. ಅದು ಹೆಂಗ್ ಲೇಡೀಸ್ ಆದ್ರೆ ಏನೋ ಒಂದು ಮಾಡ್ಬೇಕು.
ಹಾಂ.
ಜೆಂಟ್ಸ್ಗಳು ಐತಾರೆ, ಅವ್ರ ಕೈಯಲ್ಲಿ ಹಂಗೆ ತೆಗೆದ್ರೆ ನಮ್ಗೆ ಎಷ್ಟು ಅವಮಾನ ಆಗುತ್ತೆ.
ಹೌದು, ಅದಂತೂ ಸತ್ಯ.
ಅದು ಅವ್ರ ಅರ್ಥ ಮಾಡ್ಕೊಳ್ಳಲ್ಲ ಲೇಡೀಸ್.
ಕೆಲವರು ಹಸಿ ಕಸದಲ್ಲೇ ಗಾಜುಗಳೆಲ್ಲ ಹಾಕ್ಬಿಡ್ತಾರೆ, ಹಾಕ್ಬೇಡಿ ಅಂತ ಹೇಳ್ತೀವಿ, ಹಸುಗಳು ತಿಂತವೆ. ಅಲ್ಲಿ ಗೊಬ್ಬರ ಮಾಡ್ಬೇಕಾ ಕೈಗಳೆಲ್ಲ ಕೆಲವ್ರು ನಮ್ಮ ಥರನೇ ಜನಗಳು ಕೆಲಸ ಮಾಡೋರು ಇರ್ತಾರೆ, ಕೈಯೇ ಕುಯ್ತು ಸರ್, ಏನು ಮಾಡೋದು ಸರ್ ಹೇಳಿ.
ಹೌದು, ನಿಜ. ಯಾಕಂದ್ರೆ ಜನಗಳಿಗೆ ನಾನು ಏನಂದ್ರೆ
ಹೇಳಿದ್ರು ಕೇಳಲ್ಲ, ಅದನ್ನು ಬೇರೆ ಕೊಡಿ ಅಂದ್ರು ಕೇಳಲ್ಲ, ಅದು ಒಟ್ಟಿಗೆ ಹಾಕಿರ್ತಾರೆ ಸರ್ ಎಲ್ಲನೂ ಜೊತೆಗೆ.
ಇದನ್ನ ಎಲ್ಲರೂ ನಾನು ಆ ತಪ್ಪು ಮಾಡಿದ್ದೀನಿ. ಅದಾದ್ಮೇಲೆ ನನ್ಗೆ ಅರಿವಿಗೆ ಬಂದ್ಮೇಲೆ ನಾನು ಎಲ್ಲನೂ ಸಪ್ರೇಟ್ ಮಾಡಿ ಗಾಜನ್ನ ಒಂದ್ ಕಡೆ, ಇವಾಗ ಹಸಿ ಕಸ ಒಂದ್ ಕಡೆ, ಒಣ ಕಸ ಒಂದ್ ಕಡೆ ನಾನು ಡಿವೈಡ್ ಮಾಡಿ ಈಗ ಆಗ್ತಿರೋದು.
ಹ್ಞೂ
ಬಟ್ ಇದು ಜನಗಳಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಷ್ಟು ಮಾಡಬೇಡಿ ಅಂದ್ರೂ ಕೂಡ? ಬಟ್ ನೀವು ಕೇಳ್ಕೊತಿರೋದು ಅವ್ರಿಗೆ ಅರ್ಥ ಆಗ್ತಿಲ್ವಾ, ಅಥವಾ ನಿಮ್ಮ ನಡೆನುಡಿಗಳು ಅವ್ರಿಗೆ ಬೇಜಾರಾಗ್ತಿದ್ಯೋ?
ಕೆಲವು ಜನಗಳು ಹೊರ್ಗಡೆಯಿಂದ ಬರೋರೆ ನೀಟಾಗಿ ಕೊಡ್ತಾರೆ ಸರ್, ನಮ್ಮ ಇಲ್ಲಿ ಇರೋರ್ಗೇನೆ ಹೇಳಿದ್ರು ಕೇಳಲ್ಲ ಸರ್.
ಹ್ಮ್.
ಹೊರ್ಗಡೆಯಿಂದ ಬರೋ ಜನಗಳೇ ತುಂಬ ಕ್ಲೀನಾಗಿ ಕೊಡ್ತಾರೆ ಸರ್ ಕಸನೆಲ್ಲ, ಇಲ್ಲಿರೋರು ಕೇಳಲ್ಲ ಸರ್.
ಓಕೆ, ಹಾಗೆ.
ಮನೇಲಿ ಇತ್ಕೊಂಡು ಮಾಡಲ್ಲ ಸರ್ ಜನಗಳು ಸರ್.
ವಿದ್ಯಾವಂತರು ಜಾಸ್ತಿ
ಆಮೇಲೆ ನಾನು ತುಂಬಾ ನೋಡ್ತೀನಿ, ಕೆಲವು ಕಡೆ ಕಸ ಹಾಕೋ ಜಾಗಕ್ಕೆ ತುಂಬಾ ಕಸ ಬಂದ್ ಬಿದ್ದಿರುತ್ತೆ.
ಹೌದು ಸರ್.
ಬಟ್ ಅಲ್ಲಿ ಹಾಕಬೇಡಿ ಒಂದು ಬೋರ್ಡ್ ಹಾಕಿರ್ತಾರೆ, ಇಲ್ಲಿ ಕಸ ಹಾಕಬೇಡಿ, ಅದ್ರ ಮುಂದೆನೆ ಹಾಕ್ತಾರೆ.
ಹ್ಞೂ ಅದ್ರ ಮುಂದೆನೇ ಎಸ್ ಹೋಗಿ ಹಾಕಿರ್ತಾರೆ.
ಜನ ಏನೇ ಮಾಡಿದ್ರು ಆ ಕಸ ಒಂದು ಆ ಭಾಗನ ಕ್ಲೀನ್ ಮಾಡಕ್ ಆಗೋದೇ ಇಲ್ಲ, ಮತ್ತೆ ಮತ್ತೆ ನೀವು ಹೋಗ್ಲೇಬೇಕು.
ಹ್ಞೂ ಹೌದು ಸರ್.
ಅದ್ರ ಬಗ್ಗೆ ಹೇಳಿ, ಅದನ್ನ ಹೇಗೆ ತಡಿಬೋದು ಅಂತ ನಿಮ್ಮ ನಾಲೆಡ್ಜ್ ಮೇಲೆ.
ನಾವು ಎಲ್ಲ ಜನ ನಮ್ಮ ಕಡೆ ನಮ್ಮ ವಾರ್ಡ್ ಎಲ್ಲರೂ ತಡೆದು ಬೆಳಗ್ಗೆನ ಎಲ್ಲ ಒಬ್ಬೊಬ್ರು ಕಾವಲ್ಗೆ ಹಾಕ್ತಾಯಿದ್ರು ಸರ್, ಕಾವಲ್ಗೆ ಹಾಕ್ತಾಯಿದ್ರು, ನೈಟೇ ತಂದು ಎಲ್ಲ ಹಾಕ್ತಾಯಿದ್ರು ಸರ್.
ಓಕೆ. ಹ್ಮ್.
ಇವಾಗ ಯಾವ್ದು ಪ್ರತಿನಿತ್ಯನೂ ಕಾಯ್ಕೊಂಡು ಇರೋಕ್ಕಾಗಲ್ಲ ಜಾಗದಲ್ಲಿ, ನಮ್ಗಳಿಗೂ ಕೆಲಸಗಳು ಇರುತ್ತೆ. ಅವ್ರು ತಿಳ್ಕೊಳ್ಬೇಕು ಸರ್, ಜನಗಳು ತಿಳ್ಕೊಳ್ಬೇಕು. ಯಾಕಂದರೆ ಅವರು ಪಾಪ ಕ್ಲೀನ್ ಮಾಡ್ತಾರೆ, ಬೆಳಿಗ್ಗೆ ಬಂದಿದೆ ಕ್ಲೀನ್ ಮಾಡ್ತಾರೆ, ಯಾರಿಗೋಸ್ಕರ ಮಾಡ್ತಾರೆ, ನಮಗೋಸ್ಕರ ಮಾಡ್ತಾರೆ. ಹಂಗನ್ನೋದು ಅವ್ರ ಮೈಂಡಲ್ಲಿ ಇರ್ಬೇಕು ಸರ್, ಅಲ್ವಾ?
ಹೌದೌದು. ನಾನು ಎಷ್ಟೋ ಕಡೆ ಅಬ್ಸರ್ವ್ ಮಾಡಿದ್ದೀನಿ, ಜನಗಳ ಪೌರ ಕಾರ್ಮಿಕರಂದ್ರೆ ಸಾಕು ಏನೋ ಒಂಥರ ನೆಗ್ಲಿಜೆನ್ಸಿ ಥರ ಮಾತಾಡ್ತಾರೆ,
ಹೌದು
ಗಲೀಜು ಕೆಲಸ ಮಾಡ್ತಾರೆ.
ಗಲೀಜ್ ಕೆಲಸ ಮಾಡ್ತಾರೆ.
ಹೌದು ಸರ್,
ಕಸ ತೆಗಿತೀವಿ, ಕಸ.
ಇದ್ರ ಬಗ್ಗೆನೂ ಈಗ ನೀವು ಒಂದಷ್ಟು ಕಸನ ಬಾಚ್ತಾ ಇರ್ತೀರ, ಅಲ್ಲಿ ಎಷ್ಟೋ ಕೊಳ್ತಿದ ವಸ್ತುಗಳಿರುತ್ತೆ, ಬೇಡದಿರೋ ವಸ್ತುಗಳಿರುತ್ತೆ.
ಹೌದು ಸರ್,
ನಿಮಗೆ ಆ ವಾಸನೆಲೂ ಕೂಡ ನಿಮ್ಗೆ ಆ ಕೆಲಸ ಮಾಡೋಕ್ಕೆ ಈ ಮೋಟಿವೇಶನ್ ಅಂದ್ರೆ ನಿಮ್ಗೊಂದು ಉತ್ತೇಜನ ಏನ್ ಕೊಡುತ್ತೆ ಅಂತ ಕಸಗಳನ್ನ ಹೆಕ್ಬೇಕು ಅಂದ್ರೆ?
ಮಾಡ್ತೀವಿ ಸರ್. ಹ್ಞೂ ರೂಢಿ ಆಗೋಗೈತೆ ಸರ್ ನಮ್ಗೆ.
ರೂಢಿ.
ಏನು ಮಾಡೋದು, ನಮಗೂ ಈ ಜನಗಳಿಗೂ ಹೇಳಿ ಹೇಳಿ ಸಾಕಾಯ್ತು ಸರ್.
ತಲೆನೋವು ಬರುತ್ತೆ, ಸರ್ ನಮಗೆ.
ರೂಢಿ ಆಗೋಗೈತೆ. ಮಾಡಿಲ್ಲ ಅಂದ್ರೂ ನಮಗೂ ಇದಿಲ್ಲ, ಮಾಡಲೇಬೇಕು. ಇನ್ನು ನಾವು ಬಿಟ್ಟರೆ ಇನ್ಯಾರು ಬಂದು ಮಾಡ್ತಾರೆ? ಅವ್ರು ಮಾಡ್ತಾರ ಸರ್?
ಹೌದು
ನಾವೇ ಮಾಡ್ಬೇಕು ಸರ್ ಅದನ್ನ. ಎಷ್ಟೇ ಇದ್ರು ಎಷ್ಟೇ ಗಲೀಜಿದ್ರು ನಾವೇ ತೆಗ್ದಾಕ್ಬೇಕು ಸರ್.
ಒಬ್ಬೊಬ್ರು 3 ದಿವಸ 4 ದಿವಸ ಮನೇಲಿ ಇಟ್ಕೊಂತಾರೆ.
ಹೌದು.
ಹಾಂ, ಹುಳಗಳು ಬಂದ್ಬಿಡುತ್ತೆ.
ನಾವು ಊರಿಗೆ ಹೋಗಿದ್ದು ಅಲ್ಲಿ ಹೋಗಂತ ಹೇಳ್ತಾರೆ ಸರ್.
ಹಾ
ಅದನ್ನ ತಿರ್ಗಿ ತಂದು ಹಾಕ್ತಾರೆ, ಹುಳುಗಳಲ್ಲಿ ಇರ್ತವೆ, ಅದೆಲ್ಲ ನಾವೇ ಬಾಚ್ಬೇಕು.
ತಿರ್ಗಾ ಅದನ್ನ ಅದೇ ಜಾಗದಲ್ಲಿ ನಾವೇ ಬಿಟ್ಬಿಟ್ರೆ ಸರ್ ತಿರ್ಗಾ ಜಾಸ್ತಿ ಆಗೋಗುತ್ತೆ ಕಸಗಳು. ತಿರ್ಗಾ ಮತ್ತೆ ತಂದು ತಂದು ಸ್ಟಾರ್ಟ್ ಮಾಡ್ತಾರೆ ಹಾಕೋಕ್ಕೆ.
ಹೌದು.
ಅದರಿಂದಾನೇ ಕ್ಲೀನ್ ಆಗಲಿ ಅಂತ ನಾವೇ ಆ ದಿನ ಕಸ ಆ ದಿನ ಕಳಿಸ್ತಾ ಇರ್ತೀವಿ ಸರ್.
ದಿನ ದಿನ.
ಅವರು ಮನೆಗಳು ಕೆಲ್ಸಕ್ಕೆ ಹೋಗ್ತಾರೆ ಸರ್
ಹ್ಞೂ
ಹೌದು.
6 ಗಂಟೆಗೆ. ಅವ್ರು ಏನು ಮಾಡ್ತಾರೆ, ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ
ಅವ್ರು ತಂದು ಬಿಸಾಕ್ಬಿಟ್ಟು ಹೊಂಟೋಗ್ಬಿಡ್ತಾ ಇರೋದು.
ಹಾಂ ಹಾಂ ಹಾಂ.
ಈಗ ಅವರಿಂದನೇ ಈಗ ಪ್ರಾಬ್ಲಮ್ ಸರ್ ಹೋಗ್ತಾ ಇರೋದು. ಈಗ ತಂದು ಬಿಸಾಕೋದು ಅವರಿಂದನೇ.
ಓಕೆ ಓಕೆ.
ನಾವು ಮನೆಗಳು ಕೆಲ್ಸಕ್ಕೆ ಹೋಗ್ತೀವಿ, ಅವ್ರು ಬರೋದು 6 ಗಂಟೆ 7 ಗಂಟೆಗೆ ಬರ್ತಾರೆ. ನಾವು 5 ಗಂಟೆಗೆ ಹೋಗ್ಬೇಕು ಅಂತ ಅವರು ಬಂದು ಬಿಸಾಕ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಾ ಇರೋದು.
ಹೌದು.
ಅದು
ಒಟ್ಟಿನಲ್ಲಿ ನಿಮಗೆ ಏನಂದ್ರೆ ಈ ಕಸ ಎಷ್ಟೇ ವಾಸನೆ ಇದ್ರೂ ನೀವು ಹೆರಕಲೇಬೇಕು.
ಹೌದು ಸರ್, ಮಾಡಲೇಬೇಕು ಸರ್.
ಹೌದು, ಅದು ನಿಮಗೆ ರೂಢಿ ಆಗ್ಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಅದರಿಂದ ಆಚೆ ಬರೋಕ್ಕಾಗಲ್ಲ.
ರೂಢಿ ಆಗೋಗೈತೆ.
ಬಟ್ ಇದನ್ನ ತಡಿಬೋದು ಅಂದ್ರೆ ಜನಗಳಿಗೆ ಒಂದು ಚಿಕ್ಕ ಮಾಹಿತಿ ಹೆಂಗ್?
ಕಂಟ್ರೋಲ್ ಇರ್ಬೇಕು ಅದೇ ಸರ್.
ಹಾ,
ಮನೆ ತಾವ ಅವ್ರವ್ರ ಕಸ ಅವ್ರ ಅಲ್ಲಿ ಇಟ್ಕೊಂಡ್ಬಿಟ್ರೆ ರೋಡಿಗೆ ಬರಲ್ಲ ಕಸನ.
ಇದೆಲ್ಲಕ್ಕಿಂತ ಹೆಚ್ಚು ನೀವು ಸ್ವಚ್ಛತೆ, ನೀವು ಸ್ವಚ್ಛ ಮಾಡೋರಲ್ವಾ? ನಿಮ್ಮ ಪ್ರಕಾರ ಸ್ವಚ್ಛತೆ ಅಂದ್ರೆ ಏನು?
ಕ್ಲೀನ್ ದೇಶ ಕ್ಲೀನ್
ಕ್ಲೀನು.
ಕ್ಲೀನಾಗಿರ್
ಆಗಿರ್ಬೇಕು, ದೇಶ ಚೆನ್ನಾಗಿರ್ಬೇಕು.
ಹಾ, ದೇಶ ಕ್ಲೀನ್ ಆಗಿರ್ಬೇಕು. ಹೌದು. ನಾನು ನನ್ನ ಪ್ರಕಾರ ಬರೋದಿದ್ರೆ ಹಾ
ಏನಂದ್ರೆ ಸರ್, ಮನೆ ಕಸ ಹೊರಗಡೆ ರೋಡ್ ತಂದು ಹಾಕ್ಬಾರ್ದು. ಆ ತಂದು ಹಾಕ್ದರೆ ಇದ್ರೆ ರೋಡ್ ಕ್ಲೀನ್ ಆಗಿರುತ್ತೆ.
ಅಷ್ಟೇ,
ಇನ್ನೊಬ್ರು ತಂದು ಹಾಕಿರ್ತಾರ, ತಿರ್ಗಾ ಅವ್ರು ನೋಡಿ ಇನ್ನೊಂದು ತಂದು ಹಾಕ್ತಾರೆ. ಗಲಿ ಕ್ಲೀನ್ ಆಗಿ ಅಂದ್ರೆ ಹೆಂಗ್ ಕ್ಲೀನ್ ಆಗುತ್ತೆ ಮೈಸೂರಲ್ವಾ ಸರ್?
ಅದು ನಿಜ. ನಾನು ಕಾಮನ್ ಆಗಿ ಒಂದು ಬೇಸಿಕ್ ಆಗಿ ನಾನು ಸ್ವಚ್ಛತೆ ಅಂತ ತಗೊಳ್ಳೋದನ್ನೇ, ಕಸ ಏನಿರುತ್ತೆ ಅದು ಕಸದ ಬುಟ್ಟಿ ಏನಿರುತ್ತೆ ಅಲ್ಲಿಗೆ ಹಾಕುವಂಥದ್ದು. ಅದರಲ್ಲೂ ಹಸಿ ಕಸ ಒಣ ಕಸ ಬೇರೆ ಬೇರೆ ಇಷ್ಟು ಮಾಡಿಬಿಟ್ರೆ ದೇಶ ಆಟೋಮೆಟಿಕ್ ಸ್ವಚ್ಛತೆ ಇರುತ್ತೆ.
ಹೌದು ಸರ್.
ಈ ಪೌರ ಕಾರ್ಮಿಕರು ಅನ್ನೋದು ಪ್ರತಿಯೊಬ್ಬರು ಪೌರ ಕಾರ್ಮಿಕರೇ ಸರ್.
ಇಟ್ಕೋತಾರೆ.
ಆದ್ರೆ ಜನ ಏನ್ ಮಾಡಿದ್ದಾರೆ, ಡಿಪೆಂಡ್ ಆಗ್ಬಿಟ್ಟಿದ್ದಾರೆ ನಿಮ್ಮ ಮೇಲೆ.
ಹೌದು ಸರ್.
ನೀವು ಇಲ್ಲದೇ ಇದ್ರೆ ಆಗೋದೇ ಇಲ್ಲ, ನೀವೇ ಬೇಕು, ಅವ್ರು ಬರ್ತಾರೆ ತಗೊಂಡೋಗ್ತಾರೆ ಅನ್ನೋ ಥರ. ಸೊ ಇದು ಕಾಮನ್ ಆಗಿ ನಾನೇನು ಹೇಳ್ತೀನಿ ಅಂದ್ರೆ ಜನಗಳಿಗೆ ಬರಬೇಕು. ನಾವು ಕಸ ಅಲ್ಲ ಹಾಕ್ಬಾರ್ದು, ನಾವು ಕಸ ಇಲ್ಲಿ ಹಾಕ್ಬಾರ್ದು, ನಾವು ನಮ್ಮ ಕೈಯಾರೆ ಏನಿರುತ್ತೆ ಅದನ್ನ ಡಿವೈಡ್ ಮಾಡಬೇಕು. ಅದನ್ನ ನಾವೇ ತಲುಪಿಸುವಂಥ ವ್ಯವಸ್ಥೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮೈಸೂರಿಗೆ ಸ್ವಚ್ಛತೆ ಅನ್ನೋ ರ್ಯಾಂಕಿಂಗ್ ಬರ್ತಾ ಇದೆ ಅಂದರೆ ಅದು ನಿಮ್ಗಳ ಮೂಲಕನೇ ಅಲ್ವಾ?
ಹೌದು ಸರ್.
ಸೊ ಅದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ನಿಮಗೆ. ಇನ್ನೊಂದು, ನಿಮ್ಮ ಜೀವನ ವ್ಯವಸ್ಥೆ ಹೆಂಗಿದೆ ಇದಾದ್ಮೇಲೆ? ನಿಮ್ಮ ಮನೆ ಜೀವನವಾಗಿರ್ಬೋದು, ನಿಮಗೆ ಬರ್ತಿರ್ತಕ್ಕಂಥ ಸ್ಯಾಲ್ರಿ ಆಗಿರ್ಬೋದು, ಅದೆಲ್ಲ ನಿಮ್ಗೆ ಸಾಲುತ್ತಾ?
ಸಾಲಲ್ಲ ಸರ್, ಏನು ಮಾಡೋದು.
ಅಂದರೆ ಸರ್ಕಾರದಿಂದ ಟೈಮಿಗೆ ಕರೆಕ್ಟಾಗಿ ನಿಮ್ಗೆ ಸ್ಯಾಲ್ರಿ ಬರ್ತಾ ಇದೆಯಾ?
ಒಂದೊಂದು ಸತಿ ಲೇಟ್ ಮಾಡ್ತಾರೆ, ಒಂದು ತಿಂಗಳಲ್ಲಿ ಬೇಗ ಕೊಡ್ತಾರೆ, ಒಂದೊಂದು ಸಲ ಬೇಗ ಆಗಲ್ಲ ಸರ್, ಬಿಲ್ ಆಗಲ್ಲ.
ಒಂದೊಂದ್ಸಾರಿ ಬೇಗ.
25-26 ಆಗುತ್ತೆ.
ಓಕೆ ಓಕೆ,
ಎಲ್ಲಾರು 5ನೇ ತಾರೀಕು 1ನೇ ತಾರೀಕು ಸಂಬಳ ತಗೊಂಡು ನಾವು 20, 25 ತಗೊಂಡು.
ಹ್ಞೂ, 25 ಆದರೂ ಆಗೋಯ್ತು, 28 ಆದರೂ ಆಗೋಗುತ್ತೆ.
ತಿಂಗಳೇ ಮುಗ್ದೋಗುತ್ತೆ ನಮ್ಗೆ ಸಂಬಳ ಬರೋಷ್ಟರಲ್ಲಿ. ತಿಂಗಳೇ
ಓಕೆ ಓಕೆ.
ಹ್ಞೂ,
ಮುಗ್ದೋಗುತ್ತೆ. ಇನ್ನೇನು 2 ದಿನ 3 ದಿನ ಇದ್ದಂಗೆ ಸಂಬಳ ಆಗುತ್ತೆ.
ಸೊ ನಾನು ಇದನ್ನ ಏನಕ್ಕೆ ತೋರಿಸ್ಬೇಕಂದ್ರೆ ನಮ್ಮ ಜನಗಳು ಕಲಿಬೇಕು, ಇವ್ರ ಮೇಲೆ ಡಿಪೆಂಡ್ ಆಗಬೇಡಿ, ನೀವೇ ಕ್ಲೀನ್ ಮಾಡಿ.
ಹೌದು ಸರ್.
ಆದಷ್ಟು ನಿಮ್ಮ ಸ್ವಚ್ಛತೆನ ನೀವೇ ಕಾಪಾಡ್ಕೊಂಡ್ರೆ ಇವ್ರುಗಳು ಜಾಸ್ತಿ ಅವಶ್ಯಕತೆ ಇಲ್ಲ. ಇನ್ನೊಂದು ಏನಂದ್ರೆ ಈ ದೊಡ್ಡ ದೊಡ್ಡ ಇವೆಂಟ್ ಎಲ್ಲ ಆಗುತ್ತೆ, ಯಾವುದೋ ಒಂದು ಯುವ ದಸರಾ ಆಯಿತು, ದಸರಾನೇ ತಗೊಳ್ಳಿ, ಎಷ್ಟು ಕಸ ಕಲೆಕ್ಟ್ ಆಗುತ್ತೆ.
ಹ್ಞೂ,
ಈ ಸರಿ ನಾನು ನೋಡ್ದಂಗೆ ಎಷ್ಟೋ ಟನ್ ಕಸ ಕಲೆಕ್ಟ್ ಆಗಿದೆ, 1000 ಟನ್ ಹತ್ರ ಹತ್ರ ಕಸ ಕಲೆಕ್ಟ್ ಆಗಿದೆ.
ಹೌದು, ತುಂಬ ಸರ್, ನಿಜ.
ಆ ಸಂದರ್ಭ ನಿಮ್ಮ ಪ್ರೆಷರ್ ಹೇಗಿರುತ್ತೆ? ನಿಮ್ಮ ವರ್ಕ್ ಮೇಲೆ ಪ್ರೆಷರ್ ಹೆಂಗ್ ಬಿದ್ದಿರುತ್ತೆ ನಿಮ್ಗೆ?
ಅದು ಒಬ್ರ ಕೈಯಲ್ಲಿ ಆಗಲ್ಲ.
ಸರಿ, ಏನಂದ್ರೆ ಜಾಸ್ತಿ ಜನ ಬಂದಿರ್ತಾರೆ, ಜಾಸ್ತಿ ಕಸ ಬರ್ತಾನೆ ಇರುತ್ತೆ.
ಅದು ಇವಾಗ ಇಬ್ರು ಮಾಡೋ ಕೆಲಸನ ಇನ್ನೊಂದು 5 ಜನ ಸೇರ್ಸಿ ಕಳಿಸ್ತಾರೆ ಜೊತೆಗೆ, ಆ ಥರ ಕಸ ಜಾಸ್ತಿ ಇದ್ದಾಗ.
ಹೌದು, ಓಕೆ.
ಅದರಿಂದ ಬೇಗ ಖಾಲಿ ಆಗುತ್ತೆ ಅಷ್ಟು ಕಸನೂ ಸರ್.
ಹ್ಮ್ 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 ಒಟ್ನಲ್ಲಿ ನೀವು ಮಾಡ್ತಿರೋ ಕೆಲಸದಲ್ಲಿ ನಿಮ್ಗೆ ತೃಪ್ತಿ ಇದೆ ಅಂತ ಅನಿಸ್ತಿದ್ಯಾ?
ನಮ್ಗೆ ತೃಪ್ತಿ ಇದೆ. ಈ ಜನಗಳು ಕಂಟ್ರೋಲ್ ಮಾಡೋಕ್ಕಾಯ್ತಲ್ಲ ಸರ್. ಅವ್ರು ಸ್ವಲ್ಪ ಕಂಟ್ರೋಲ್ ಇದ್ದರೆ ಸ್ವಲ್ಪ ಮೈಸೂರೆಲ್ಲ ಕ್ಲೀನಾಗಿರುತ್ತೆ.
ಹೌದು, ನಾನು ಹೇಳೋದು ಮೈಸೂರು ಕ್ಲೀನ್ ಆಗಿರ್ಬೇಕಂದ್ರೆ ಬರೀ ಪೌರ ಕಾರ್ಮಿಕರು ಶ್ರಮಿಸಿದ್ರೆ ಸಾಲಲ್ಲ, ಮೈಸೂರಿನ ಪ್ರತಿ ನಾಗರಿಕರು ಕೂಡ ಶ್ರಮಿಸ್ಬೇಕು. ನಾವು ಏನ್ ಕೊಡ್ತೀವೋ ಅದನ್ನ ಇವ್ರು ಮುಂದಿನ ಪ್ರೊಸೆಸ್ಸಿಗೆ ಇವ್ರು ತಗೊಂಡೋಗೋದು ಇವ್ರ ಕರ್ತವ್ಯ. ಇವ್ರ ಮೇಲೆ ಡಿಪೆಂಡ್ ಆಗಿ ಅವ್ರು ಕ್ಲೀನ್ ಮಾಡಲ್ಲ, ಇವ್ರು ಕ್ಲೀನ್ ಮಾಡಲ್ಲ, ಅಲ್ವಾ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅನ್ನೋ ಬದಲು ನಾವೇ ಕ್ಲೀನ್ ಮಾಡಿದ್ರೆ ನಮ್ಮ ಮನೆ, ಬೇರೆ ಏನು ಬೇಡಪ್ಪ, ನೀವು ರಸ್ತೆ ಪಸ್ತೆ ಎಲ್ಲ ಕ್ಲೀನ್ ಮಾಡಿ ಮನೆ ಸುತ್ತಮುತ್ತ ಕ್ಲೀನ್ ಮಾಡಿದ್ರೆ ಸಾಕು, ದೇಶ ಆಟೋಮೆಟಿಕ್ಕಾಗಿ ಕ್ಲೀನ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನನ್ನ ಈ ಒಂದು ಚಿಕ್ಕ ಇಂಟರ್ವ್ಯೂಗೆ ಸಾಥ್ ಕೊಟ್ಟಿದ್ದಕ್ಕೆ. ನೋಡಿದ್ರಲ್ಲ, ನಾವು ಬರೀ ಕಸ ಅಲ್ಲಿ ಬಿದ್ದಿದೆ ಇಲ್ಲಿ ಬಿದ್ದಿದೆ ಯಾರು ಹೆರ್ಕಲ್ಲ ಅಂತ, ಬಟ್ ಅವ್ರಿಗೂ ಒಂದೊಂದು ಕಷ್ಟಗಳಿರುತ್ತೆ, ಅವ್ರದ್ದು ಒಂದು ಚೌಕಟ್ಟುಗಳಿರುತ್ತೆ. ಇದನ್ನೆಲ್ಲ ಮೀರಿ ಅವರು ಬಂದು ನಾ ಯಾಕಪ್ಪ ರಸ್ತೆ ಕ್ಲೀನ್ ಮಾಡಬೇಕು, ಏನಾರು ಒಂದು ಗಲಾಟೆ ಐತಿ, ಇವ್ರಿಗೆ ಸ್ಯಾಲ್ರಿ ಹಾಕಿಲ್ಲ, ಏನೋ ನಮಗೆ ಜನಗಳು ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ ಅಂತ ಒಂದು ವಾರ ರಜಾ ಕೂತ್ರು ಇವರು. ಏನ್ ಕತೆ? ಈ ದೇಶ ರಸ್ತೆ ನಾರ್ತಾ ಇರುತ್ತೆ, ಮನೆ ಸುತ್ತಮುತ್ತ ಹೆಂಗಿರುತ್ತೆ ಅಂದ್ರೆ ನಮಗೆ ಬರಬಾರ್ದು ಕಾಯಿಲೆ ಎಲ್ಲ ಬಂದ್ಬಿಡುತ್ತೆ. ಸೊ ಅಂಥ ಪರಿಸ್ಥಿತಿ ಎದುರಾಗುತ್ತೆ. ಆದಷ್ಟು ನಾವು ಪೌರ ಕಾರ್ಮಿಕರಿಗೆ ನಾವು ರೆಸ್ಪೆಕ್ಟ್ ಕೊಡೋಣ, ನಾವು ಏನೇನು ಗೌರವ ಇದೆ ಅದನ್ನ ಅಷ್ಟು ಕೊಡೋಣ. ಎಷ್ಟೋ ಜನ ಸಾಫ್ಟ್ವೇರ್ಗೆ ಹೋಗಿ ಕೆಲಸ ಮಾಡ್ತಾರೆ, AC ರೂಮಲ್ಲಿ ಕೆಲಸ ಮಾಡ್ತಾರೆ, ಬಟ್ ಇದು AC room ಕೂತ್ ಕೆಲಸ ಮಾಡೋಕ್ಕಾಗಲ್ಲ. ಬಟ್ AC ರೂಮನ್ನು ಅಲ್ಲಿಗೆ ಹೋಗಿ ಕೆಲಸ ಮಾಡ್ಬೇಕಂದ್ರೆ ಅವನಿಗೆ ಆ ಹಾದಿ ನೀಟಾಗಿರ್ಬೇಕು, ಅವ್ನ ಮನೆ ಸುತ್ತಮುತ್ತ ಕ್ಲೀನಾಗಿರ್ಬೇಕು. ಅದಕ್ಕೆಲ್ಲ ಶ್ರಮಿಸೋರು ನೀವು. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ದೇಶದ ಸೈನಿಕರು ಹೇಗೋ ಅದೇ ಥರ ನೀವು ಸ್ಥಳೀಯ ಸೈನಿಕರು. ನಿಮ್ಮನ್ನ ಬಿಟ್ಟು ಈ ದೇಶ ಯಾವುದೇ ಕಾರಣಕ್ಕೂ ಸ್ವಚ್ಛತೆ ಆಗಲ್ಲ. ನಿಮ್ಮನ್ನ ನೋಡಿ ನಾಗರಿಕ ಪ್ರತಿಯೊಬ್ಬರು ಕಲಿಬೇಕು. ಧನ್ಯವಾದಗಳು. ಸೊ ನೋಡಿದ್ರಲ್ವಾ ಯಾವ ರೀತಿ ಎಲ್ಲ ಇರುತ್ತೆ ಅವ್ರದ್ದು ಕೆಲಸಗಳು, ಯಾವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾರೆ ಅಂತ. ನನ್ಗನ್ಸಿದ್ದು ಅದೇ, ನಾನು ಪೌರ ಕಾರ್ಮಿಕರು ತುಂಬ ಗೌರವ ಕೊಡ್ತೀನಿ. ಏನಕ್ಕೆ ಅಂದರೆ ಅವ್ರು ಪಡ್ತಿರೋ ಕಷ್ಟ, ನಾವು ಜನರು ಮಾಡೋ ತಪ್ಪಿಂದ ಅವ್ರುಗಳು ಹೆಚ್ಚಾಗಿ ಕೆಲಸ ಮಾಡಬೇಕಾಗಿ ಬರುತ್ತೆ. ಸೊ ಅದನ್ನು ನೋಡಿಕೊಂಡು ಇಲ್ಲಿ ಈಗ ಪ್ರೋಸೆಸ್ ಹೆಂಗೆ ನಡೀತೆ, ಇಲ್ಲಿದ್ದ ಡಿಸ್ಪಸ್ ಹೆಂಗೆ ಆಗ್ತಾರೆ ಅಂತ ತೋರಿಸ್ತೀನಿ ನೋಡಿ ಒಂದ್ಸರಿ.
ಸೊ ಅಟೆಂಡೆನ್ಸ್ ಎಲ್ಲ ತಗೋತಾ ಇದ್ದಾರೆ. ಎಲ್ರದ್ದು ಫೇಸ್ ವೆರಿಫಿಕೇಷನ್ ಆದಮೇಲೆ ಹಾಜರಾತಿ ಇದೆಯಾ ಇಲ್ವೋ ಅಂತ ನೋಡಿದ್ಮೇಲೆ ಅವ್ರದ್ದು ಅಟೆಂಡೆನ್ಸ್ ಹಿಂಗೆ ತಗೊಂಡು ನೆಕ್ಸ್ಟ್ ಡಿಸ್ಪಸ್ ಮಾಡ್ತಾರೆ.
ಮನುಷ್ಯನಿಗೆ ಮನಸ್ಸಿನಲ್ಲಿ ಹೇಗಿದ್ರೂ ಸ್ವಚ್ಛತೆ ಇಲ್ಲ. ಕನಿಷ್ಠ ಪಕ್ಷ ನಮ್ಮ ಸಮಾಜ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನಾದರೂ ಸ್ವಚ್ಛವಾಗಿಡಲು ಪ್ರಯತ್ನಿಸೋಣ. ಪರಿಸರ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಅಂಥ ಪರಿಸರವನ್ನು ಪ್ರತಿದಿನ ಸ್ವಚ್ಛ ಮಾಡುತ್ತಿರುವ ಈ ನಮ್ಮ ಪೌರ ಕಾರ್ಮಿಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡೋಣ. ಅದರ ಮೂಲಕ ಗೌರವವನ್ನು ಸೂಚಿಸೋಣ. ಧನ್ಯವಾದಗಳು.